ಎಂ.ಜಿ.ಆರ್ ಕಾರ್ಪೋರೇಶನ್ ಮತ್ತು ಇಂದಿರಾ ಜನಸೇವಾ ಕೇಂದ್ರವು ವಿಟ್ಲ ಪುತ್ತೂರು ರಸ್ತೆಯ ಸ್ಮಾರ್ಟ್ ಸಿಟಿ ಕಮರ್ಷಿಯಲ್ ಕಾಂಪ್ಲೆಕ್ಸ್ನಲ್ಲಿ ಶುಭಾರಂಭಗೊಂಡಿತು. ಕರ್ನಾಟಕ ವಿಧಾನಸಭೆ ಸಭಾಧ್ಯಕ್ಷ ಯುಟಿ ಖಾದರ್ ಫರೀದ್ ಉದ್ಘಾಟಿಸಿ ಶುಭ ಹಾರೈಸಿದರು. ಒಡಿಯೂರು ಗುರುದೇವದತ್ತ ಸಂಸ್ಥಾನದ ಶ್ರೀ ಗುರುದೇವಾನಂದ ಸ್ವಾಮೀಜಿ, ಒಕ್ಕೆತ್ತೂರು ಬದ್ರಿಯಾ ಜುಮಾ ಮಸೀದಿ ಖತೀಬ್, ವಿಟ್ಲ ಶ್ರೀ ಪಂಚಲಿಂಗೇಶ್ವರ ದೇವಸ್ಥಾನದ ಅನುವಂಶೀಯ ಆಡಳಿತ ಮುಕ್ತೇಸರರಾದ ಬಂಗಾರು ಅರಸರು ಈ ವೇಳೆ ಉಪಸ್ಥಿತರಿದ್ದರು. ಪದ್ಮಶ್ರೀ ಅಮೈ ಮಹಲಿಂಗ ನಾಯ್ಕ್, ವಿಟ್ಲ ಮುಡ್ನೂರು ಗ್ರಾಮದ ಕೃಷಿಕ ಚಂದ್ರಶೇಖರ ಅವರನ್ನ ಕಾರ್ಯಕ್ರಮದಲ್ಲಿ ಸನ್ಮಾನಿಸಲಾಯಿತು. ಸಂಸ್ಥೆಯವರು ಅತಿಥಿಗಳನ್ನ ಸ್ವಾಗತಿಸಿದರು.
ಇಂದಿರಾ ಸೇವಾ ಕೇಂದ್ರದ ಯೋಜನೆ ಯಾವುದು ಅಂತ ಹೇಳಿದರೆ, ಇದು ಜನರ ಮತ್ತು ಸರ್ಕಾರ ಮತ್ತು ಸರ್ಕಾರ ಪ್ರತಿನಿಧಿಗಳ ಮಧ್ಯೆ ಇರುವಂಥ ಒಂದು ಕೊಂಡಿ, ಒಂದು ಸೇತುವೆ. ಯಾವ ಜನಸಾಮಾನ್ಯರಿಗೆ ರಾಜ್ಯ ಸರ್ಕಾರದ ಮತ್ತು ಕೇಂದ್ರ ಸರ್ಕಾರದ ಯೋಜನೆ ಏನಿದೆಯಾ ಅದನ್ನು ಸಮರ್ಪಕವಾಗಿ ಜನರ ಕಾಲಬುಡದಲ್ಲಿ ಮುಟ್ಟಿಸಲಿಕ್ಕೆ ಪ್ರಯತ್ನ ಪಡುವಂಥ ನಮ್ಮೆಲ್ಲ ಜನಪ್ರತಿನಿಧಿ ಯಾರಿದ್ದಾರೆ ಅವರಿಗೆ ಪೂರಕವಾಗಿ, ಅವರಿಗೆ ಪ್ರಯೋಜನ ಆಗುವ ರೀತಿಯಲ್ಲಿ ಮತ್ತು ಜನರಿಗೆ ಆ ಪ್ರಯೋಜನ ಸಿಕ್ಕುವಂಥ ರೀತಿಯಲ್ಲಿ ಒಂದು ಸೇತುವೆ ಆಗಿತ್ತು ಕೆಲಸ ಮಾಡುವಂಥದ್ದು ಯೋಜನೆ ಇವತ್ತಾಗಿದೆ. ಅದಕ್ಕಾಗಿ ಇದು ಬಹುಶಃ ಎಲ್ಲ ಕಡೆಗೂ ಅತ್ಯಂತ ಯಶಸ್ವಿ ಆಗ್ತದೆ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಸಾಮಾನ್ಯರು ಇದರ ಪ್ರಯೋಜನ ಇವತ್ತು ಪಡ್ಕೊಂಡ ಅವಕಾಶ ಪಡ್ಕೊಳ್ಬೇಕಾಗ್ತದೆ. ಅದಕ್ಕಾಗಿ ಬಹುಶಃ ಇದು ಜನಸಾಮಾನ್ಯರಿಗೆ ಕೂಡ ಯಾವ ಸವಲತ್ತು ಯಾವ ಹಂತದಲ್ಲಿ ಹೇಗೆ ತಗೊಳ್ಬೋದು ಅಂತಲೂ ಕೂಡ ಒಂದು ಅವರಿಗೊಂದು ಸಿಕ್ಕುವಂಥ ಸದವಕಾಶ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಹಾಗೂ ಪವಿತ್ರವಾದ ವಾಕ್ಯ ಬಿಸ್ಮಿಲ್ಲಾ ರಹಮಾನ್ ರಹೀಂ ಮೂಲಕ ಇದನ್ನು ಉದ್ಘಾಟಿಸ್ತೇನೆ.
ಬೆಳೆಯುತ್ತಿರುವಂಥ ವಿಟ್ಲ ಪಟ್ಟಣಕ್ಕೆ ಇವತ್ತು ನಮ್ಮ ಸ್ನೇಹಿತರಾದಂಥ ಮೊಹಮ್ಮದ್ ರಫೀಕ್ರವರು ಮತ್ತು ಅವರೆಲ್ಲ ಸ್ನೇಹಿತರು ಒಂದು ವಿಶೇಷವಾದಂಥ ಬಂಪರ್ ಕೊಡುಗೆಯನ್ನು ಕೊಟ್ಟಿದ್ದಾರೆ ಎಂಬುದನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ನಾವು ಯಾರೂ ಕೂಡ ನಿರೀಕ್ಷೆ ಮಾಡದಂಥ, ಬಹುಶಃ ಇಲ್ಲಿ ಬಂದ ನಂತರ ನಮಗೆ ಅರ್ಥ ಆಯಿತು ಇದು ಏನು, ಹೇಗೆ, ಯಾವಾಗ, ಯಾವ ರೀತಿಯಲ್ಲಿ ಕಾರ್ಯಾಚರಣೆ ಮಾಡ್ತದೆ ಅಂತೇಳಿ. ಅಂಥ ಒಂದು ಅದ್ಭುತವಾದಂಥ ಜನರಿಗೆ ಜನೋಪಯೋಗವಾದಂಥ ಒಂದು ಒಳ್ಳೆಯ ಸಂಸ್ಥೆಯನ್ನು ನಮ್ಮ ಸ್ನೇಹಿತರು ಇವತ್ತು ಪ್ರಾರಂಭ ಮಾಡಿದ್ದಾರೆ. ಪ್ರಪ್ರಥಮವಾಗಿ ಮೊಹಮ್ಮದ್ ರಫೀಕ್ರವರಿಗೆ ಮತ್ತು ಎಲ್ಲ ಸ್ನೇಹಿತರಿಗೆ ಈ ಭಾಗದ ಒಬ್ಬ ಸಾಮಾಜಿಕ ಕಾರ್ಯಕರ್ತನಾಗಿ, ವಿಶೇಷವಾದಂಥ ಧನ್ಯವಾದಗಳು ಮತ್ತು ಕೃತಜ್ಞತೆಗಳು ಸಮರ್ಪಿಸಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ನಮ್ಮ ದೇಶದ ಮಾಜಿ ಪ್ರಧಾನಿಗಳಂಥ ಇಂದಿರಾ ಗಾಂಧಿಯವರ ಹೆಸರನ್ನು ಇಟ್ಟಿದ್ದಾರೆ. ಈ ದೇಶಕ್ಕೆ ಎಲ್ಲವನ್ನು ಕೂಡ ತ್ಯಾಗ ಮಾಡಿದಂಥ, ಈ ಸಮಾಜದ, ಈ ದೇಶದ ಒಂದು ಸಮಗ್ರತಾಗಿ, ಏಕತೆಗಾಗಿ ಪ್ರಾಣವನ್ನೇ ತ್ಯಾಗ ಮಾಡಿದಂಥ ಇಂದಿರಾ ಗಾಂಧಿಯವರ ಹೆಸರು ನೀಡುವುದರ ಮುಖಾಂತರ ನಾವು ಇಂದಿರಾ ಗಾಂಧಿಯವರನ್ನು ಕೂಡ ನೆನಪಿಸುವಂಥ ರೀತಿಯ ಒಂದು ಕಾರ್ಯಕ್ರಮ ಅವರನ್ನು ಮಾಡಿದ್ದಾರೆ ಎಂಬುದನ್ನು ಕೂಡ ನಾವು ಮರೀಲಿಕ್ಕೆ ಸಾಧ್ಯ ಆಗುವುದಿಲ್ಲ.
ನಮ್ಮ ಮರಿಯಾಲ್ದ ನೀರನ್ನ ಹಿಂಗೆ ಸಹ ಲೆಕ್ಕ ಮಲ್ಪುಡು ದಾಯಂಡ ಯಾನೈತೆ 2 ಎಕರೆ ಜಾಗೆ ಅದಾವು ನೀರು ಪಿದಾಯಿ ಪೋರ ಬಿಡ್ಪುಜಿ. ಅಲ್ಪ ಅಲ್ಪ ಈ ಕೆಲವು ಗುಂಡಿ ದೆತ್ತತ್ತು ಐಟು ಎರ್ಕಾತು ಪಿದಾಯಿ ಪೋಂದ ಲೆಕ್ಕ ಮಲ್ತೆ. ಅವು ನಂಗೆ ಎಡ್ಡೆ ಪ್ರಯೋಜನ ಉಂಡಾಯ್ತು. ಐನು ಮಾಲ್ಪುಕ ನಮ್ಗೆ ನೀರಿಗೆ ಇತ್ತೆನ ಒಂಜಿ ಕುಪ್ಪಿಟ್ಟು ಅರ್ಧ ಕೊಂಡೆ ಕೊರಿಯರ್ ಶುರು ಅಂತ ನಮ್ಮ ದೇಶಕ್ಕೂ ನೀರು ಒರಿಪೋಡು. ನಮ್ಮ ಐನು ಸಾಧ್ಯ ಇತ್ರ ನೀರು ಬರ್ಸ ಬಣ್ಣ ದೇರು ಕೊರ್ನೇನು ಬಣ್ಣಗ ಐನು ಒರಿಪಾಕೋ. ನಮ್ಮ ಒರಿಪಾಣ ನಮ್ಮ ದೇಶಗಳು ಎಡ್ಡೆ ನಮ್ಮ ದುಂಬುದ ಹಿಂದೆಗಳ ಮಾಂತೆರ್ಲೇಟ ಏನೋ ಅನ್ಪಣ ಪನಿಯನಿ ಕೃಷಿ ಇತ್ತ ಕೆಲವು ಸಾರೆ ನಾಂಡ ಕೊಕ್ಕ ಮಾಲ್ತಂಡ ಮಂಗೇರು ತಿನ್ಪೋ ಬೆರು ತಿನ್ಪುಣದು ಅವು ಮಾಂತ ಸಿಂದದ ಒರಿನ ನಂಕ್ಲ ಐಕ್ಲ ಬಟಾಣ ಅವಳ ತಿನ್ಪುಣ ಐನ ನಮ್ಮ ದಾಲ ಮಲ್ಪೆರಲ್ಲಿ ಐನು ಉಪದ್ರ ಅನ್ಪೆರ. ಅವು ಒಂಜಿ ಬೊಂಡ ಬರ್ನ ಅಂಡತು ನಮ್ಮ ಕಲ್ಲಡಾಕುಂಟ ನಾಲ್ ಬೊಂಡ ಹೆಚ್ಚಿಗೆ ತೆತ್ತುವಾಡುಂಡು. ಐನು ನಮ್ಮ ತೂಣಡ ಅವಳ ನಮ್ಮ ದೇವರು ಐಕ್ಲ ನಮ್ಮ ಲೆಕ್ಕೊಂಡೆ ಸಿಟ್ಟು ಅಂತಾರೆ. ಐನು ಹೂಲ ನಮ್ಮ ಕೆರಂದ ಲೆಕ್ಕ ಐನು ಜೋರು ಅನ್ಪ ಐಕ್ ಪೋಡ್ತಾನ ಸಿಂದ ಪೋಪುಡು ನಂಗೆ ಒರಿನ ನಂಕ್ ನಂಗೆ ಪೂರ ನಂಗೆ ಸಿಕ್ಕೋಡು ಅಂಟ.
ನಮ್ಮ ಜಿಲ್ಲೆಗೆ ಎರಡು ಪದ್ಮಶ್ರೀ ಬಂದಿದೆ. ಒಂದು ಕಿತ್ತಳೆ ಹಣ್ಣು ಮಾರಿ ಶಾಲೆ ಕಟ್ಟಿದಂತಹ ಒಬ್ಬ ಅಕ್ಷರ ಸಂತ ಹರೇಕಲ ಹಾಜಬ್ಬ ಆಗಿದ್ರೆ, ಇನ್ನೊಂದು ಆಧುನಿಕ ಭಗೀರಥ ಅಂತ ಹೇಳಿ ಖ್ಯಾತಿ ಪಡೆದಂತಹ ಅಮೈ ಮಹಾಲಿಂಗ ನಾಯಕರವರು. ಅವರು ತಮ್ಮ ಅನುಭವದ ಮಾತನ್ನ ಇಲ್ಲಿ ಹೇಳಿದ್ದಾರೆ. ಅವರಿಬ್ಬರು ನಮ್ಮ ಜಿಲ್ಲೆಗೆ ನೀಡಿದಂತಹ ಮಹತ್ತರವಾದಂತಹ ಕೊಡುಗೆಗೆ ನಮ್ಮ ಕೈಚಪ್ಪಾಳೆಯ ಮೂಲಕ ಒಂದು ಅಭಿನಂದನೆಯನ್ನ ಸಲ್ಲಿಸುವ, ಅದು ಎಂ.ಜಿ.ಆರ್ ಕಾರ್ಪೊರೇಷನ್ನ ಈ ಕಾರ್ಯಕ್ರಮದಲ್ಲಿ ಹೇಳಲಿಕ್ಕೆ ನನಗೆ ಬಹಳಷ್ಟು ಖುಷಿ ಆಗ್ತಾ ಇದೆ. ಎಂ.ಜಿ.ಆರ್ ಬಗ್ಗೆ ಬಹಳಷ್ಟು ಪ್ರಸ್ತಾವನೆಯನ್ನ ರಫೀಕ್ರವರು ಮಾಡಿದರು. ಆದರೆ ಎಂ.ಜಿ.ಆರ್ ಅಂತ ಹೇಳೋದನ್ನ ಅವರು ಎಕ್ಸ್ಪ್ಲೈನ್ ಮಾಡಲಿಕ್ಕೆ ಮರ್ತು ಹೋಗಿದ್ರ ಏನಂತ ಗೊತ್ತಿಲ್ಲ. ಎಂ.ಜಿ.ಆರ್ ಅಂತ ಹೇಳಿದರೆ ನಮಗೆ ನೆನಪಾಗುವುದು ತಮಿಳುನಾಡಿನ ಮೇರು ವ್ಯಕ್ತಿ, ಚಿತ್ರನಟ ಎಂ.ಜಿ.ಆರ್ ಅವರು. ಅದೇ ಕರ್ನಾಟಕದಲ್ಲಿ, ಅದು ಕೂಡ ವಿಟ್ಲದಂಥ ಗ್ರಾಮೀಣ ಪ್ರದೇಶದಲ್ಲಿ ಎಂ.ಜಿ.ಆರ್ ಅಂತ ಹೇಳುವಂತಹ ಸಂಸ್ಥೆಯನ್ನು ಸ್ಥಾಪಿಸುವ ಮೂಲಕ ತಮಿಳುನಾಡಿನ ಅದೇ ಎಂ.ಜಿ.ಆರ್ ಖ್ಯಾತಿಯನ್ನು ರಫೀಕ್ರವರು ಕೂಡ ಕರ್ನಾಟಕದಲ್ಲಿ ಮೇಲೈಸಲಿ, ಅದನ್ನು ಹೆಸರನ್ನು ಎತ್ತಿ ಹಿಡಿಯಲಿ ಅಂತೇಳಿ ಅವರಿಗೆ ಆಶಿಸುತ್ತಾ, ಎಂ ಅಂದರೆ ಆ ಮ್ಯಾನೇಜಿಂಗ್ ಸ್ಕಿಲ್, ಅದು ಖಂಡಿತ ಈ ಎಂ.ಜಿ.ಆರ್ ಕಾರ್ಪೊರೇಷನ್ಗೆ ಇಟ್ಟಿದೆ. ಜಿ ಅಂದರೆ ಅದು ಗುಡ್ will, ಅದು ಖಂಡಿತ ವಿಟ್ಲದ ಜನತೆ ಸ್ಮಾರ್ಟ್ ಇಂಡಿಯಾ ಮೂಲಕ ಗುಡ್ ವಿಲ್ಲನ್ನು ನೀಡಲಿಕ್ಕಿದ್ದಾರೆ. ಆರ್ ಅಂದರೆ ರೈಸಿಂಗ್, ಅಂದರೆ ಅಭ್ಯುದಯ. ಇದು ಖಂಡಿತ ವಿಟ್ಲದ ಮೂಲಕ ಅಭ್ಯುದಯವಾಗಿ ಇಡೀ ಕರ್ನಾಟಕದಲ್ಲಿ ಪಸರಿಸಲಿ ಅಂತ ಹೇಳುವಂಥ ಒಂದು ಮಾತಿನೊಂದಿಗೆ ನನ್ನ ಎರಡು ಮಾತನ್ನು ನಿಲ್ಲಿಸ್ತೇನೆ.
ಪ್ರಿಯ ಎಂ.ಜಿ.ಆರ್ ಅವರೇ, ಮೂರು ಮಂದಿ ಸಹ ಹಾಗೆ ನಿಮ್ಮ ಬಳಗವೇ, ನಿಮ್ಮ ಮೊದಲ ಆದ್ಯತೆ ವಿಟ್ಲವನ್ನು ತಾಲೂಕಾಗಿ ಮಾಡುವುದು ಹಾಗೂ ಈ ಊರಿನ ಜನರ ಆಗುಹೋಗುಗಳಿಗೆ, ಅವರ ಅವಶ್ಯಕತೆಗಳಿಗೆ ಸ್ಪಂದಿಸುವಂಥ ಒಂದು ಜನಾನುರಾಗಿ ಸಂಸ್ಥೆಯಾಗಿ ಇದು ಬೆಳೆದು ಬರುವಲ್ಲಿ ನಿಮ್ಮ ಸಾಧನೆ ಇರಲಿ ಅಂತ ನಾನು ನಿಮ್ಮನ್ನು ವಿನಂತಿಸ್ತಾ ಇದ್ದೇನೆ. ಈ ಊರಿನ ಜನಮನದ ಕೊಳೆ ಹರಿದು ಜಗದ ಜೀವನ, ಈ ನಾಡಿನ ಜೀವನ ನಿತ್ಯ ಹರ್ಷಿತವಾಗುವಂತೆ ಮಾಡುವಲ್ಲಿ ಈ ಎಂ.ಜಿ.ಆರ್ ಕಾರ್ಪೊರೇಷನ್ ಹಾಗೂ ಈ ಸೇವಾ ಕೇಂದ್ರ ಮಹತ್ವದ ಪಾತ್ರ ವಹಿಸುವಂತಾಗಲಿ.
ಎಂ.ಜಿ.ಆರ್ ಸಂಸ್ಥೆಯು ಜನಪ್ರತಿನಿಧಿಗಳೇ ಉತ್ತಮ ಒಂದು ಬೇಡಿಕೆಯನ್ನು, ಈ ಬೇಡಿಕೆ ಇದ್ದನ್ನು ಅದನ್ನು ಸದುಪಯೋಗ ಮಾಡಿಕೊಳ್ಳುವಂಥ ಶಕ್ತಿ ನಮ್ಮಲ್ಲಿ ಇರಬೇಕು. ಅದೇ ರೀತಿ ನಮ್ಮ ಒಂದು ಈ ಸಣ್ಣ ಸಂಸ್ಥೆಯು ನಮ್ಮ ಈ ಕೃಷಿಯ ಒಂದು ಕೃಷಿಯನ್ನು ನೋಡಿಕೊಂಡು ನಮ್ಮ ಪ್ರಶಸ್ತಿಯನ್ನು, ಅಂದರೆ ಉದಾಹರಣೆಗೆ ಪದ್ಮಶ್ರೀ ಪಡೆದಂಥ ನಮ್ಮ ಗೋವಿಂದ ನಾಯಕರು ಮತ್ತು ನನ್ನನ್ನು, ಯಾಕೆಂತೇಳಿದರೆ ನಾವು ಈ ಬರೀ ಇವರೆಲ್ಲ ಸಂಸ್ಥೆಯನ್ನು ನಡೆಸ್ತಾ ಇರುವವರು, ನಾವೊಂದು ಭೂಮಿಯನ್ನು, ಭೂಮಿ ಅಂದರೆ ಮಣ್ಣು, ಮಣ್ಣನ್ನು ಫಲವತ್ತತೆ ಮಾಡಿ ಕೃಷಿ ಮಾಡಿಕೊಂಡು ನಾವು ಅದೇ ರೀತಿ ಸಂಸ್ಥೆಯ ರೀತಿಯಲ್ಲಿ ನಾವು ಕೂಡ ಒಂದು ಕೃಷಿಯನ್ನು ಮಾಡಿ ಜನರಿಗೆ ಅದನ್ನು ಸದುಪಯೋಗ ಮಾಡಿಕೊಂಡು ನಮ್ಮ ಒಂದು ಯಶಸ್ಸಿಗೆಯನ್ನು ಗುರುತಿಸಿಕೊಂಡು ಎಂ.ಜಿ.ಆರ್ ಸಂಸ್ಥೆಯು ರಫೀಕ್ ಇವರ ತಂಡವು ನಮ್ಮನ್ನು ಗುರುತಿಸಿದೆ. ಇವರಿಗೆ ನಮ್ಮ ಕೃಷಿಕರ ಪರವಾಗಿ, ಊರವರ ಪರವಾಗಿ ನಾವು ಅವರನ್ನು ಒಂದು ಕೃತಜ್ಞತೆಯನ್ನು ನಾವು ಸಲ್ಲಿಸ್ತಾ ಇದ್ದೇವೆ.
ಇಂಥ ಸಂಸ್ಥೆಗಳು ನಮ್ಮಲ್ಲಿ ಊರಲ್ಲಿ ಹೆಚ್ಚೆಚ್ಚು ಆದಾಗ ನಾವು ಜನರ ಸಮಸ್ಯೆಗಳಿಗೆ, ಉದಾಹರಣೆಗೆ ಹೇಳುವುದಾದರೆ ಸರ್ಕಾರದ ಹಲವಾರು ಕಾರ್ಯಕ್ರಮಗಳು, ಇದಕ್ಕೆಲ್ಲ ಮಾಹಿತಿಯ ಕೊರತೆ ಜನಸಾಮಾನ್ಯರಿಗೆ ಇರ್ತದೆ. ಈಗ ಗೂಗಲಲ್ಲಿ ಸಿಗ್ತದೆ, ಇಲೆಕ್ಟ್ರಾನಿಕ್ ಇದರಲ್ಲಿ ಎಲ್ಲ ಸಿಗ್ತದೆ. ಆದರೆ ಹಿಂದಿನ ನಮ್ಮ ಜನಸಾಮಾನ್ಯರು ಈಗ ಕೂಡ ಅದರ ಕೊರತೆ ಅವರಿಗೆ ಇರುವ ಕಾರಣ ಅವರಿಗೆಲ್ಲ ಒಂದು ಸ್ಪಂದನೆ ಕೊಡತಕ್ಕಂಥ ಇಂದಿರಾ ಸೇವಾ ಕೇಂದ್ರದ ಕೆಲಸ ಕೂಡ ಈ ನಮ್ಮ ಎಂ.ಜಿ.ಆರ್ ಸಂಸ್ಥೆ ಮಾಡಲಿಕ್ಕಿದೆ. ಈ ಎಂ.ಜಿ.ಆರ್ ಸಂಸ್ಥೆ ನಿಮಗೆ ನೆನಪು ಇಟ್ಟುಕೊಳ್ಳಲಿಕ್ಕೆ ಭಾಳ ಸುಲಭದ ಒಂದು ವಿಚಾರ. ಏನಂತ ಹೇಳಿದರೆ, ಈಗಾಗಲೇ ರಶೀದ್ ಹೇಳಿದ ಹಾಗೆ ನಾವು ತಮಿಳುನಾಡಿನ ಚಿತ್ರನಟ ಮುಖ್ಯಮಂತ್ರಿ ಎಂ.ಜಿ.ಆರ್. ಭಾಳಷ್ಟು ಜನಗಳ ಹತ್ತಿರ, ಅದರಲ್ಲಿಯೂ ಜನಸಾಮಾನ್ಯರಿಗೆ ಭಾಳಷ್ಟು ಕೆಲಸ ಮಾಡಿದ ಒಂದು ವ್ಯಕ್ತಿ ಅಂತ ಹೇಳಿದರೆ ನಾವು ಶಾಲಾ ದಿನಗಳಲ್ಲಿ ಕೂಡ ಅದು ನಮ್ಮ ಮನಸ್ಸಿನಲ್ಲಿ ಮೂಡಿ ಬಂದಿದೆ. ಅಂಥ ವ್ಯಕ್ತಿಯ ಹೆಸರು ನಮಗೆ ಪಕ್ಕ ನೆನಪಿನಲ್ಲಿ ಇಡಲಿಕ್ಕೆ ಭಾಳ ಸುಲಭ. ನೀವು ಯಾರತ್ತಾದರೂ ಅವರ ಜಾಗ ಅಥವಾ ಅವರ ಶಾಪಿನ ಇದು ಜಾಗ ಗೊತ್ತಾಗಲಿಲ್ಲ ಅಂತ ಹೇಳಿದ್ರೆ ಎಂ.ಜಿ.ಆರ್. ಸಂಸ್ಥೆ ಎಲ್ಲಿ ಅಂತ ಕೇಳಿದರೆ ಭಾಳಷ್ಟು ಜನಗಳು ಈ ಸ್ಮಾರ್ಟ್ ಸಿಟಿ ಭಾಳ ವಿಟ್ಲದ ಒಂದು ಸುಂದರ ಕಟ್ಟಡ ಇರುವಂಥ ಈ ಸಿಟಿಯಲ್ಲಿ ಇವತ್ತು ಪ್ರಾರಂಭಗೊಳ್ತಾ ಇದೆ. ನಿಮ್ಮ ಸಮಸ್ಯೆಗಳು ಬಂದಾಗ ನೀವು ಅವರಲ್ಲಿ ಅದರ ಸಮಸ್ಯೆಗೆ ಪರಿಹಾರವನ್ನು ಭಾಳ ಒಳ್ಳೆ ರೀತಿಯಲ್ಲಿ ನೀವು ಕೇಳಿಕೊಂಡು ಒಳ್ಳೆ ಕಾರ್ಯಕ್ರಮಗಳನ್ನು ನೀವು ತಂದಿದ್ದೀರಿ. ಅದು ಜನಗಳಿಗೆ ಮುಟ್ಟುವ ರೀತಿಯಲ್ಲಿ ಮಾಡಿ, ಅದಕ್ಕೆ ನಮ್ಮ ಎಂ.ಜಿ.ಆರ್. ಸಂಸ್ಥೆ ಕೂಡ ಕೈ ಜೋಡಿಸ್ತದೆ ಅಂತ ಹೇಳಿಕೊಂಡು, ಈ ಸಂಸ್ಥೆ ನಮ್ಮ ಭಾರತೀಯರಿಗೆ, ಅದು ಕೂಡ ನಾವು ಭಾರತೀಯರಾಗಿ ನಾವು ಬದುಕುವಂಥ ಈ ಸಂದರ್ಭದಲ್ಲಿ ವಿಟ್ಲದ ಜನತೆಗೆ ಒಂದು ಒಳ್ಳೆಯ ಸಹಕಾರ ಸೇವೆ ನೀಡಲಿ, ಈ ಸಂಸ್ಥೆಯಿಂದ ಎಲ್ರಿಗೂ ಒಳ್ಳೆಯದಾಗಲಿ.
ಬೆಳೆಯುತ್ತಿರುವಂತಹ ಈ ಒಂದು ತಾಲೂಕಾಗುವಂತಹ ಈ ಸಂದರ್ಭದಲ್ಲಿ ಏನು ಎಂ.ಜಿ.ಆರ್. ಸಂಸ್ಥೆಯ ಇಂದಿರಾ ಸೇವಾ ಕೇಂದ್ರ ಇರ್ಬೋದು, ಇನ್ನಿತರ ಹಲವಾರು ರೀತಿಯ ಅವರ ಮಾಧ್ಯಮ ಇರ್ಬೋದು, ಎಲ್ಲವೂ ಕೂಡ ಈ ತಾಲೂಕಿಗೆ ಒಂದು ಅತ್ಯಂತ ಪರಿಣಾಮಕಾರಿಯಾಗುವಂಥ ಒಂದು ಸಂಸ್ಥೆಯಲ್ಲಿ ಬೆಳಗಲಿಕ್ಕೆ ಸಾಧ್ಯವಿದೆ ಎಂಬ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಬಯಸ್ತಾ ಇದ್ದೇನೆ. ಅದೇ ರೀತಿ ಈಗಾಗಲೇ ನಾವು ನೋಡಿದ್ದೇವೆ, ಎಷ್ಟು ವ್ಯವಸ್ಥೆ ಮಾಡಿದರೂ ಕೂಡ, ಸರ್ಕಾರಗಳು ಎಷ್ಟೇ ವ್ಯವಸ್ಥೆ ಮಾಡಿದರೂ ಕೂಡ ಜನಸಾಮಾನ್ಯರಿಗೆ ಆ ವ್ಯವಸ್ಥೆಗಳು ಮುಟ್ಟುವಲ್ಲಿ ಕಷ್ಟವಾಗ್ತಾ ಇದೆ ಎಂಬ ಒಂದು ಘಟನೆಯನ್ನು ನಾವಿಲ್ಲಿ ಕಾಣ್ತಾ ಇದ್ದೇವೆ. ಯಾಕೆಂತ ಹೇಳಿದರೆ ಈಗಾಗಲೇ ಹಲವಾರು ಅರ್ಜಿಗಳು ಈ ಒಂದು ಸಂಸ್ಥೆಗೆ ಬಂದಿದೆ. ನನಗೆ ಖಂಡಿತವಾಗಿಯೂ ವಿಶ್ವಾಸ ಇದೆ. ಯಾಕೆಂತ ಹೇಳಿದರೆ ಒಬ್ಬ ಕ್ರಿಯಾಶೀಲ ವ್ಯಕ್ತಿತ್ವ ಅಂತ ರಫೀಕ್ರವರು ಏನು ಮಾಡಬೇಕು ಅದನ್ನು ಮಾಡಿಯೇ ತೋರಿಸುವಂಥ ಒಂದು ವ್ಯಕ್ತಿ ರಫೀಕ್ ಅವರು. ಕಳೆದ ಹಲವಾರು ವರ್ಷಗಳು ನನಗೆ ಅವರನ್ನು ಪರಿಚಯ ಇದೆ, ಅವರ ವ್ಯಕ್ತಿಗತವಾಗಿರ್ತಕ್ಕಂಥ ಅನುಭವ ನನಗೆ ಇದೆ. ಆದ್ದರಿಂದ ಈ ಭಾಗದ ಜನರು ಈ ಸಂಸ್ಥೆಯ ಎಂ.ಜಿ.ಆರ್. ಸಂಸ್ಥೆಯ ಎಲ್ಲ ರೀತಿಯ ಉಪಯೋಗವನ್ನು ಪಡ್ಕೊಳ್ಳಿ ನಾವು ಅವರಿಗೆ ಸಹಾಯವನ್ನು ಮಾಡಬೇಕು. ಅವರ ಉದ್ದೇಶವನ್ನು ಪೂರ್ತಿ ಮಾಡಬೇಕಾದ್ರೆ ಇಲ್ಲಿನ ಸಾರ್ವಜನಿಕರು, ಅದೇ ರೀತಿ ಇಲ್ಲಿನ ನಾಯಕರುಗಳು ಅವರೊಂದಿಗೆ ಕೈ ಜೋಡಿಸಿದಾಗ ಮಾತ್ರ ಈ ಸಂಸ್ಥೆ ಇನ್ನಷ್ಟು ಉತ್ತುಂಗಕ್ಕೆ ಏರಲಿಕ್ಕೆ ಸಾಧ್ಯವಿದೆ.
ಇಂದಿನ ಪ್ರಥಮ ದಿನವೇ ಇಲ್ಲಿ ಏನೋ ಮನವಿಗಳ ಮಹಾಪೂರವೇ ಬಂದಿದೆ. ಅದರಲ್ಲಿ ಪ್ರಪ್ರಥಮವಾಗಿ ಬಂದಂತಹ ಒಂದು ಮನವಿ ನಮ್ಮ ಇಲ್ಲಿನ ಅಗ್ನಿ ಸೇವಾ ಒಂದು ಅಗ್ನಿಶಾಮಕ ದಳ ಏನಿದೆ ಅದು ಇಲ್ಲಿ ಇಲ್ಲ. ಆ ಕೊರತೆಯನ್ನು ಇಲ್ಲ ಎಲ್ಲಿ ಜನರ ಮುಂದೆ ಇಟ್ಟಿದ್ದಾರೆ. ಅದಕ್ಕಾಗಿ ಅವರು ಮುಂದಿನ ದಿನಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅಗ್ನಿಶಾಮಕ ದಳದ ವಾಹನ ಅವರ ಪ್ರಯತ್ನದಿಂದ ಮುಂದಿನ ದಿನಗಳಲ್ಲಿ ಇಲ್ಲಿ ಶಬ್ದ ಮಾಡಲಿಕ್ಕೆ ಇದೆ ಎಂಬುದು ನಾವೆಲ್ಲ ನಿರೀಕ್ಷೆಯಲ್ಲಿದ್ದೇವೆ. ಖಂಡಿತವಾಗಿ ಅದು ಸಾಧ್ಯ ಆಗ್ತದೆ ಅಂತ ನಂಬಿದ್ದೇನೆ. ಈಗಾಗಲೇ ಅವರಿಗೆ ಇರುವಂತಹ ಒಂದು ಸಂಪರ್ಕ ಎಲ್ಲವೂ ರಾಜ್ಯ ಮಟ್ಟದಲ್ಲಿ, ರಾಜ್ಯ ಮಟ್ಟದ ಶಾಸಕರು, ಮಂತ್ರಿಗಳು ಹೀಗೆ ರೀತಿಯಲ್ಲಿ ಈಗ ಇವತ್ತಿನ ಕಾರ್ಯಕ್ರಮಕ್ಕೆ ನೋಡಿ ಬೆಳಿಗ್ಗೆ 8 ಗಂಟೆಗೆ ಅವರು ನಮ್ಮ ಸ್ಪೀಕರ್ ಸಾಹೇಬರು ಬಂದಿದ್ದಾರೆ, UT Khader ಅವರು ಕೂಡ ಬಂದು ಅವರು ಉದ್ಘಾಟನೆ ಮಾಡಿ ಹೋಗಿದ್ದಾರೆ. ಈ ಒಂದು ಇವರ ಒಂದು ಸಂಪರ್ಕವನ್ನು ಅವರು ಜನಗಳಿಗೆ ಆ ಸೇವೆಯನ್ನು ಅವರ ಸಂಪರ್ಕದ ಮೂಲಕ ಇಲ್ಲಿನ ಜನಗಳಿಗೆ ಕೊಡಲಿಕ್ಕೆ ಇದ್ದಾರೆ. ಆದ್ದರಿಂದ ನಾವೆಲ್ಲರೂ ಅವರಿಗೊಂದಿಗೆ ಸಹಕರಿಸುವ.